ಒಂದು ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ. ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ವಿವಿಧ ಗ್ರಾಮಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅನುದಾನದ ಅಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ರಾಜ್ಯದಲ್ಲಿ ಸುಭದ್ರವಾದ ಸರ್ಕಾರ ನಡೆಸುತ್ತಿರುವುದನ್ನು ಅಸ್ಥಿರಗೊಳಿಸುವ ನಿಟ್ಟಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರ ಇಲ್ಲ ಸಲ್ಲದ ಪಿತೂರಿ ನಡೆಸುತ್ತಿದ್ದಾರೆ. ಇಡಿ ಐಟಿಯನ್ನ ಬಿಜೆಪಿ ಸರ್ಕಾರ ತನ್ನ ಅಂಗಾಂಗವಾಗಿ ಬಳಸಿಕೊಳ್ಳುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವರಾದ ಬೈರತಿ ಸುರೇಶ್ ಅವರ ಮೇಲೆ ಸುಳ್ಳು ಆರೋಪ ಮಾಡಿದ್ದು ಇದರಿಂದ ಹೊರಬರಲಿದ್ದಾರೆ. ಸತ್ಯಕ್ಕೆ ಜಯ ಸಿಗಲಿದೆ. ಇನ್ನು ಈಗಾಗಲೇ ಹೊಸಕೋಟೆ ಎಲ್ಲ ಸ್ಥಳೀಯ ಸೊಸೈಟಿ ಸಂಘ ಸಂಸ್ಥೆಗಳ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದು, ಈಗ ನಡೆಯಲಿರುವ ಟೌನ್ ಬ್ಯಾಂಕ್ ಚುನಾವಣೆಯಲ್ಲಿಯೂ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಗಳಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ನಮ್ಮ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು ಒಂದು ಕೋಟಿ ರೂಪಾಯಿಯ ಅನುದಾನಗಳ ಕಾಮಗಾರಿನ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಪ್ರತಿ ಗ್ರಾಮದ ಪ್ರತಿ ಗ್ರಾಮದಲ್ಲಿ ಕೂಡ ಇಪ್ಪತ್ತು ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ, ಬೇರೆ ಬೇರೆ ಗ್ರಾಮಗಳಲ್ಲಿ ಸಿ ಸಿ ರಸ್ತೆಗಳು, ಚರಂಡಿಗಳು, ವಿಶೇಷವಾಗಿ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಗಳಿರ್ತಕ್ಕಂಥ ಪಂಗಡಗಳಿರ್ತಕ್ಕಂಥ ಜಾಗಗಳಲ್ಲಿ ಏನು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಿತ್ತು, ಆ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಇವತ್ತು ಈ ಐದು ಗ್ರಾಮಗಳಿಗೆ ಪ್ರತಿ ಗ್ರಾಮದಲ್ಲಿ ಕೂಡ ತಲಾ ಇಪ್ಪತ್ತು ಲಕ್ಷ ರೂಪಾಯಿಯಾಗಿ ಸಿ ಸಿ ರಸ್ತೆಗಳಿಗೆಲ್ಲ ಕೂಡ ಚಾಲನೆ ಕೊಟ್ಟು ಶೀಘ್ರದಲ್ಲೇ ಕಾಮಗಾರಿಯನ್ನು ಕೂಡ ಮುಗಿಸ್ ಮುಗಿಸೋಂಥ ಕೆಲಸ ಮಾಡ್ತೀವಿ. ಅದರ ಜೊತೆಗೆ ಚಿಕ್ಕೊರಟಿ ಗ್ರಾಮದಲ್ಲಿ ಸುಮಾರು ದಿನದಿಂದ ಶುದ್ಧ ಕುಡಿಯುವ ನೀರಿನ ಘಟಕದ ಬೇಡಿಕೆ ಇತ್ತು. ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಮನಿರ್ದೇಶಕರಾಗಿರ್ತಕ್ಕಂಥ ಎಲ್ ಎನ್ ಟಿ ಮಂಜು ಅವರು ಅವರ ಒಂದು ಅನುದಾನದ ಅಡಿಯಲ್ಲಿ ಚಿಕ್ಕೊರಟಿ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕನೂ ಕೂಡ ಕೊಟ್ಟಿದ್ದಾರೆ. ಇವತ್ತು ಅದನ್ನ ಲೋಕಾರ್ಪಣೆ ಮಾಡಿ ಅದರಲ್ಲಿ ಗ್ರಾಮದಲ್ಲಿ ಕ್ಯಾನ್ಗಳ ವಿತರಣೆ ಮಾಡಿ ನೀರಿನ ಸೌಲಭ್ಯನೂ ಕೂಡ ಇವತ್ತು ಚಿಕ್ಕೊರಟಿ ಗ್ರಾಮದಲ್ಲಿ ಮಾಡಿ ಇವತ್ತು ಒಟ್ಟಾರೆ ಆರು ಗ್ರಾಮಗಳಲ್ಲಿ ಈ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಬಳ್ಳಾರಿ ತಾಲೂಕಲ್ಲಿ ಇವಾಗ ಅಧ್ಯಕ್ಷರು ಚುನಾವಣೆ ತಾಲೂಕಲ್ಲಿ ಎಲ್ಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವ್ಯಕ್ತಿ ನಾಯಕ ಟೌನ್ ಬ್ಯಾಂಕ್ ಪಿ ಎಲ್ ಡಿನೂ ಅವಿರೋಧವಾಗಿ ಆಯ್ಕೆ.
ಇವತ್ತು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಸುಮಾರು ಒಂಬತ್ತು ಸಂಘಗಳಲ್ಲಿ ಸೂಲ್ಬೆಲೆ ಆಗಿರ್ಬೋದು, ನೆಲವಾಗಲಾಗಿರ್ಬೋದು, ಇಟ್ಸಂದ್ರ ಒಂದು ಗ್ರಾ ಒಂದು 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 ಬಿಟ್ಟು Itsandra S F C S ಆಗಬೇಕಾಗಿದೆ. ಮಿಕ್ಕಿದ ಬಾಕಿ ಎಲ್ಲ ಎಸ್ ಎಫ್ ಸಿ ಎಸ್ಗಳಲ್ಲಿ ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಬಹುಮತದಿಂದ ಆಯ್ಕೆಯಾಗಿ ಎಲ್ಲ ಕಡೆ ಕೂಡ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರುಗಳು ಇವತ್ತು ಎಲ್ಲ ಕಡೆ ಪ್ರಮಾಣ ವಚನ ತಗೊಂಡು ಅಧಿಕಾರ ಸ್ವೀಕಾರ ಮಾಡ್ಕೋತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಪಿ ಎಲ್ ಡಿಯಲ್ಲಿ ಕೂಡ ಕಾಜಿಹೊಸಳ್ಳಿಯ ಮಂಜು ಅವರು ಇವತ್ತು ಅಧ್ಯಕ್ಷರಾಗಿ ಪಿ ಎಲ್ ಡಿ ಬ್ಯಾಂಕ್ಗಳು ಕೂಡ ಆಯ್ಕೆಯಾಗಿದ್ದಾರೆ. ಇವತ್ತು ಅದೇ ರೀತಿಯಲ್ಲಿ ಅನಗೊಂಡಳ್ಳಿಯಲ್ಲಿ ಮುತ್ಕೂರು ವಿ ಎಸ್ ಎಸ್ ಎನ್ ಅಲ್ಲಿ ಕೂಡ ಇವತ್ತು ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ. ಅಲ್ಲಿ ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನೇ ಅಧ್ಯಕ್ಷರಾಗಂತ ಸಂಪೂರ್ಣವಾದಂಥ ವಿಶ್ವಾಸ ನಮಗಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಉಳಿದಿರ್ತಕ್ಕಂಥದ್ದು Itsandra V S S N ಮತ್ತು Hosakote the town cooperative bank. Town cooperative ಬ್ಯಾಂಕ್ಗೆ ನಿನ್ನೆ ನಮ್ಮ ಅಭ್ಯರ್ಥಿಗಳು ಹದಿಮೂರು ಜನ ಏನಿದ್ದಾರೆ, ಸಾಮಾನ್ಯ ವರ್ಗದಲ್ಲಿ ಏಳು, ಮಹಿಳೆಯರಲ್ಲಿ ಎರಡು, ಎ ವರ್ಗ ಬಿ ವರ್ಗದಲ್ಲಿ ಎರಡು, ಎಸ್ ಸಿ ಎಸ್ ಟಿಯಲ್ಲಿ ಒಂದೊಂದಾಗಿ ತಲಾ ಹದಿಮೂರು ಜನ ನಿನ್ನೆ ಅವರ ಅರ್ಜಿಗಳನ್ನ ಸಲ್ಲಿಸಿ ಇನ್ನು ಚುನಾವಣೆಯ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸುಮಾರು ಆರೂವರೆ ಸಾವಿರ ಮತದಾರರಿದ್ದಾರೆ. ಒಂದು ದೊಡ್ಡ ಸಂಖ್ಯೆಯಲ್ಲಿ ಮತದಾರರಿರೋದ್ರಿಂದ ಚುನಾವಣೆ ಬಿರುಸಾಗಿ ನಡೀತಾ ಇದೆ. ಅಭ್ಯರ್ಥಿಗಳೆಲ್ಲರೂ ಕೂಡ, ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲ ಇರ್ತ ಅಭ್ಯರ್ಥಿಗಳೆಲ್ಲರೂ ಒಟ್ಟಾಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಸುಮಾರು ಮೂರು ಅವಧಿಗಳಿಂದ ನಮ್ಮಲ್ಲಿ ಕೈಯಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಟೌನ್ ಬ್ಯಾಂಕ್ನು ಕೂಡ ಈ ಬಾರಿ ತಗೊಳ್ಳಂತ ಕೆಲಸನ ಮಾಡ್ತೀವಿ. ಎಲ್ಲ ಬರಂತ ಲಕ್ಷಣಗಳು ಕೂಡ ಕಾಣ್ತಾ ಇದೆ.
ನಾನು ನೋಡಿದ್ರೆ ಲೋಕಾಯುಕ್ತ ಒಂದು ಕಾಂಗ್ರೆಸ್ ನಾಯಕರು ಬಿ ಡಿ ಸುರೇಶ್
ಇವತ್ತು ನೋಡ್ತಾ ಇದ್ದಂಗೆನೆ ಕೇಂದ್ರ ಸರ್ಕಾರದ ಕಡೆಯಿಂದ ರಾಜ್ಯ ಸರ್ಕಾರದಲ್ಲಿ, ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ಪಾರದರ್ಶಕವಾದಂಥ ಸರ್ಕಾರನ ಅಸ್ಥಿರ ಮಾಡಬೇಕು ಅಂತ ಸತತವಾಗಿ ನಿರಂತರವಾದಂಥ ಪ್ರಯತ್ನಗಳು ನಡೀತಾ ಇದೆ. ಇವತ್ತು ಇ ಡಿ I ಟಿನ ಇವತ್ತು ಬಿಜೆಪಿ ಪಕ್ಷದ ಅಂಗಾಂಗಗಳಾಗಿ ಬಳಸಿ ಅನಾವಶ್ಯಕವಾಗಿ ಇವತ್ತು ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ರಾಜ್ಯದ ಸಚಿವರ ಮೇಲೆ, ಬೈರತಿ ಸುರೇಶ್ ಅಣ್ಣವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ನೂರಕ್ಕೆ ನೂರು ನಮಗೆ ವಿಶ್ವಾಸ ಇದೆ, ಇದರಲ್ಲಿ ಯಾವುದೇ ರೀತಿಯಾದಂಥ ಲೋಪಗಳು ಯಾವುದೂ ಆಗಿಲ್ಲ, ಎಲ್ಲ ಕೂಡ ಕ್ಲಿಯರ್ ಆಗಿ ನಡೆದಿರೋದ್ರಿಂದ ಏನೇ ತನಿಖೆ ಆದರೂ ಕೂಡ ಅದರಿಂದ ಹೊರಗೆ ಬರ್ತೀವಿ. ಯಾವುದೇ ರೀತಿಯಾದಂಥ ರಾಜಕೀಯದ ದ್ವೇಷ ಮಾಡಿದ್ರೆ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರುಗಳು, ಮುಖಂಡರು, ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ಕೂಡ ಅದರ ವಿರೋಧವಾಗಿ ಪ್ರತಿಭಟನೆ ಮಾಡಿ ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವು ನಿಲ್ತೀವಿ.
ಸರ್, ನಿನ್ನೆ ಒಂದಿಷ್ಟು ಸಮಸ್ಯೆ ಆಗಿದೆ ಸರ್. ಏನಂತಂದ್ರೆ ಕಾಂಗ್ರೆಸ್ ಪಕ್ಷದವರು ನಿನ್ನೆ ಟೌನ್ ಬ್ಯಾಂಕ್ ಅಲ್ಲಿ ಇದಾಕಿದ್ದಾರೆ, ನಾಮಿನೇಷನ್ ಹಾಕಿದ್ದಾರೆ. ಸೊ ಬಿಜೆಪಿ ಅವರು ಏನಾರಪ್ಪ ಮಾಡ್ತಾ ಇದ್ದಾರೆ, ಫಸ್ಟ್ ನಮ್ಮ ತಗೊಳ್ಳಿ ನಮ್ಮ ತಗೊಳ್ಳಿ ಅಂತ ಏನೋ ಒಂದಿಷ್ಟು ಗೊಂದಲ ಆಯ್ತು ಅನ್ನೋದು, ಅದ್ರ ಬಗ್ಗೆ ಏನಾದ್ರು ಸ್ಪಷ್ಟನೆ?
ಇವತ್ತು ನಿನ್ನೆ ಮತ ನಿನ್ನೆ ಬೆಳಗ್ಗೆ ಸುಮಾರು ಎಂಟು ಗಂಟೆಯಿಂದ ಅರ್ಜಿ ಸಲ್ಲಿಸೋ ಪ್ರಕ್ರಿಯೆ ಪ್ರಾರಂಭ ಆಗಿ ಬೆಳಗ್ಗೆ ಹತ್ತು ಗಂಟೆಗೆ ಅರ್ಜಿಗಳನ್ನ ಸ್ವೀಕಾರ ಮಾಡಬೇಕು ಅನ್ನೋಂಥ ಒಂದು ನೋಟಿಸ್ನ ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಯಾರು ಎಲೆಕ್ಷನ್ ಅಧಿಕಾರಿಗಳಿದ್ದಾರೆ ಅವರು ಮತ್ತು ಮ್ಯಾನೇಜರ್ ಹೊರಡಿಸಿದ್ರು. ಮಧ್ಯದಲ್ಲಿ ಯಾರೋ ಹಿಂದೆಯಿಂದ ಹೋಗಿ ಅರ್ಜಿಗಳನ್ನ ಸಲ್ಲಿಸೋಂಥದ್ದು ಅಂತೆಲ್ಲ ನಡೆದು ಬಂದು ನಾವು ಕೂಡ ಕೇಳ್ಪಟ್ಟಿದ್ದೀವಿ. ಮಾಧ್ಯಮಗಳಲ್ಲಿ ಇವತ್ತು ನ್ಯೂಸ್ ಪೇಪರಲ್ಲಿ ಬೆಳಗ್ಗೆ ಕೂಡ ಓದಿದ್ದೀವಿ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಾಗ ಬೆಳಗ್ಗೆ ಎಂಟು ಗಂಟೆಯಿಂದ ಕೂಡ ಕಾಂಗ್ರೆಸ್ ಪಕ್ಷದ ಬೆಂಬಲ ಅಭ್ಯರ್ಥಿಗಳು ಎಲ್ಲ ಕೂಡ ಕ್ಯೂ ಅಲ್ಲಿ ನಿಂತಿದ್ರು. ಅವರು ಪ್ರಥಮವಾಗಿ ಅವರೇ ಅರ್ಜಿ ಸಲ್ಲಿಸಕ್ಕೆ ಹೋಗಿದ್ರಿಂದ ಹದಿಮೂರು ಅಭ್ಯರ್ಥಿಗಳಿಗೆ ಕಾನೂನುಬದ್ಧವಾಗಿ ಏನಿತ್ತೋ ಅಧಿಕಾರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ, ಕಾನೂನು ತಕ್ಕಂಗೆ ಅವ್ರು ನಡ್ಕೊಂಡಿದ್ದಾರೆ. ಅದರಿಂದ ಬಿ ಜೆ ಪಿಯವರು ಹತಾಶರಾಗಿ ಏನೋ ಒಂದು ಗೊಂದಲ ಸೃಷ್ಟಿ ಮಾಡಬೇಕು ಅಂತ ಅಲ್ಲಿ ಹೊರಟಿದ್ರು. ಆದರೆ ಸ್ಥಳಕ್ಕೆ ಬಂದಂಥ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಎಲೆಕ್ಷನ್ ಆರ್ ಒ ಆಗಿರ್ಬೋದು, ಅವರೆಲ್ಲರೂ ಕೂಡ ಶಿಸ್ತುಬದ್ಧವಾಗಿ ಕಾನೂನುಬದ್ಧವಾಗಿ ಏನು ನಡಿಬೇಕಾಗಿತ್ತು ನಡ್ಕೊಂಡು ಮೊದಲನೇದಾಗಿ ಏನು ಕಾಂಗ್ರೆಸ್ ಬೆಂಬಲಿತ ಹದಿಮೂರು ಅಭ್ಯರ್ಥಿಗಳಿದ್ರು.